Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಸೊ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿನ್ನೆ ನಾವು ಒಂದು ಯೂಟ್ಯೂಬರ್ದು ಗೃಹ ಪ್ರವೇಶ ಇತ್ತು, ಹೋಗಿದ್ವಿ. ಸೊ ಅವರು 3 ಮಂತ್ ಬ್ಯಾಕಿಂದನೂ ಕೂಡ ಇನ್ವೈಟ್ ಮಾಡ್ತಾಯಿದ್ರು. ಅವರು ಕೂಡ ನಮ್ಮ ಗ್ರೂಪಲ್ಲೇ ಇದ್ದಾರೆ, ಬಟ್ ಒಂದು ಮೀಟಪ್ಗೂ ಕೂಡ ಇದುವರೆಗೂ ಬಂದಿಲ್ಲ. ಅವ್ರು ಹೋದ ಮೀಟಪ್ಪಿಗೆ ಬರ್ತಾಯಿದ್ರು, ಬಟ್ ಅವ್ರ ಮನೇಲಿ ಅವ್ರ ರಿಲೇಷನ್ ಯಾರೋ ಡೆತ್ ಆದರು ಅಂತ ಹೇಳಿ ಬರೋದಕ್ಕಾಗಲಿಲ್ಲ ಅವ್ರಿಗೆ. ಹಾಗಾಗಿ ಅವ್ರನ್ನ ನೀವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ಅಂದರೆ ನಮ್ಮ ಯೂಟ್ಯೂಬ್ ಗ್ರೂಪಲ್ಲಿ ನೀವು ನೋಡಿರಲ್ಲ. ಸೊ ನಿನ್ನೆ ಫೈನಲಿ ನಾವು ಅವರೊಂದು ಗೃಹ ಪ್ರವೇಶಕ್ಕೆ ಹೋಗಿ ಬಂದಿದ್ದಾಯಿತು. ತುಂಬಾ ಖುಷಿ ಆಯಿತು. ಮನೆ ಸಣ್ಣದಾಗಿದ್ದರೂ ಕೂಡ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ತುಂಬ ಐಡಿಯಾಸ್ಗಳನ್ನ ಯೂಸ್ ಮಾಡಿ ಮಾಡಿದ್ದಾರೆ. ಚೆನ್ನಾಗಿರುತ್ತೆ. ಸೊ ತುಂಬ ಐಡಿಯಾಸ್ಗಳನ್ನ ಕೊಟ್ಟಿರೋ ಒಬ್ಬ ಬ್ರದರ್ನು ಕೂಡ ನಮ್ಮ ಜೊತೆ ಮಾತಾಡಿದರು. ಸೊ ಅವ್ರು ಏನೇನೆಲ್ಲ ಐಡಿಯಾಸ್ನ ಯೂಸ್ ಮಾಡಿ ಮಾಡಿದ್ದಾರೆ ಅದೆಲ್ಲ ಬೇಕು ಅಂದರೆ ನೀವು ಸುಮಾ ಕುಮಾರ್ ಅವ್ರದ್ದು ಒಂದು ವ್ಲಾಗ್ಗಳನ್ನ ನೋಡಲೇಬೇಕು. ಅವರು ಕಂಪ್ಲೀಟಾಗಿ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಯಾರು ಹೆಲ್ಪ್ ಮಾಡಿದ್ದಾರೆ, ಹಾಗೆ ಏನೇನೆಲ್ಲ ಐಡಿಯಾಸ್ನ ಯೂಸ್ ಮಾಡಿದ್ದಾರೆ ಅಂತ ಎಲ್ಲ ಶೇರ್ ಮಾಡ್ಕೊಂಡಿದ್ದಾರೆ. ಅದರಿಂದ ಬೇರೆಯವ್ರಿಗೂ ಕೂಡ ಯೂಸ್ ಆಗ್ಬೋದು ಅನ್ನೋ ಒಂದು ಥಾಟ್ ಅಷ್ಟೇ, ಬೇರೆ ಇನ್ನೇನಿಲ್ಲ. ಯಾಕೆಂದರೆ ಇವಾಗ ಯಾರೋ ಮನೆ ಕಟ್ಟಿಸ್ತಿರ್ತಾರೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರು ಮನೆ ಕಟ್ಸೋದು ಅಂತಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಕಷ್ಟ. ಆದರೂ ಕೂಡ ಕಷ್ಟನ ಇಷ್ಟ ಅಂದ್ಕೊಂಡು ಮಾಡೋದೇ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರ ಲೈಫು. ಕಷ್ಟ ಅಂತ ಕೂತ್ರೆ ಕಷ್ಟ ಅನ್ಕೋತಾನೆ ಇರ್ತೀವಿ, ಬಟ್ ಕಷ್ಟನೇ ನಾವು ಖುಷಿ ಖುಷಿಯಿಂದ ಅಕ್ಸೆಪ್ಟ್ ಮಾಡಿಕೊಂಡು ಮಾಡೋದು ನಮ್ಮ ಒಂದು ಹ್ಯಾಬಿಟು. ಸೊ ಸುಮಾ ಕುಮಾರ್ ಕೂಡ ಅಷ್ಟೇ, ತಮಗೆ ಬಂದಿರೋ ಕಷ್ಟಗಳನ್ನು ತುಂಬ ಪ್ರೀತಿಯಿಂದ ಇಷ್ಟಪಟ್ಟು ಒಂದು ತಮ್ಮದೇ ಆದಂಥ ಒಂದು ತುಂಬ ಪುಟ್ಟದಾದಂಥ ಒಂದು ಗೂಡನ್ನು ಕಟ್ಕೊಂಡಿದ್ದಾರೆ. ಅದು ಲಕ್ಷ್ಮೀ ನಿವಾಸ ಅಂತ ಹೇಳಿ. ಆ ಗೂಡು ತುಂಬಾ ನಮಗೆ ಇಷ್ಟ ಆಯಿತು. ಬಟ್ ಚಿಕ್ಕದೋ ಚೊಕ್ಕದೋ ಒಂದು ಮನೆ ಇದ್ರೆ ಎಷ್ಟು ಚಂದ ಅಲ್ವಾ. ಬಾಡಿಗೆ ಮನೆಯಲ್ಲಿ ಇರೋರು ಜೀವನ ಹೇಗೆ ಅಂದರೆ ನಾಯಿ ಪಾಡು ಅಂತಾರಲ್ವಾ, ಆ ಥರ. ಸೊ ನಮ್ಮದು ನೋಡಿ, ಇಲ್ಲಿ ಸಿಕ್ಕಿಲ್ಲ ಅಂತಂದರೆ ಬೇರೆ ಕಡೆ ಹೋಗಬೇಕು. ಇನ್ನು ಈ ಮನೆ ಖಾಲಿ ಮಾಡಿಸಿದ್ರು ಅಂತಂದರೆ ಇನ್ನು ಎಷ್ಟು ಕಡೆ ನಾವು ಅಲಿಬೇಕೋ ಗೊತ್ತಿಲ್ಲ ಒಂದು ಬಾಡಿಗೆ ಮನೆ ಹುಡ್ಕೋದಕ್ಕೆ. ಹಾಗಾಗಿ ಒಂದು ಮನೆ ಇರಬೇಕು, ಏನಿಲ್ಲ ಅಂದ್ರೂ ಕೂಡ ಒಂದು ಮನೆ ಇರಬೇಕು. ಮನೆ ಇದ್ದರೆ ಹೇಗೋ ಜೀವನ ಮಾಡ್ಕೊಂಡು ಬಿಡ್ಬೋದು. ಈ ಸಿಟಿಯಲ್ಲಿ 5,000 6,000 ಬಾಡಿಗೆ ಕಟ್ಕೊಂಡು ಜೀವನ ಮಾಡೋದು ಬಹಳ ಕಷ್ಟನೂ ಕೂಡ ಇದೆ. ಅವ್ರಿಗೂ ಒಳ್ಳೇದಾಗಲಿ ಅಂತ ಮನಸಾರೆ ಬಯಸಿ ಅವ್ರಿಗೆ ವಿಶ್ ಮಾಡಿ ಬಂದ್ವಿ. ಬರೋ ಅಷ್ಟರಲ್ಲಿ ನೈಟ್ 8:30 ಆಗಿತ್ತು. ಅಕ್ಕ ಮನೆಯಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಇನ್ನೇ ಮಕ್ಕಳನ್ನ ಅಲ್ಲೇ ಬಿಟ್ಬಿಟ್ಟು ನಮ್ಮ ಮನೆಯವ್ರು ಸಿಟಿಗೆ ಬಂದಿದ್ರು, ಏನೋ ಕೆಲಸ ಇತ್ತು ಅಂತ ಹೇಳಿ. ಹಾಗಾಗಿ ಅಕ್ಕ ಮತ್ತೆ ಇನ್ನೇನು ನೀವು ಮನೆಗೆ ಹೋಗಿ ಅಡುಗೆ ಮಾಡ್ತೀರಾ, ನಾನು ಇಲ್ಲೇ ಆಲ್ರೆಡಿ ಮಾಡಾಗಿದೆ, ಇಲ್ಲೇ ಊಟ ಮಾಡಿ ಅಂತ ಅಂದ್ಲು. ಅಲ್ಲೇ ಊಟ ಮುಗಿಸ್ಕೊಂಡು ಬಂದು ಏನೂ ಕೆಲಸ ಮಾಡಿಲ್ಲ ಸ್ನೇಹಿತರೆ. ನಿಮಗೆ ಒಂದ್ಸರಿ ಹಾಲು ತೋರಿಸ್ಬಿಡ್ತೀನಿ, ಗೊತ್ತಾಗ್ಬಿಡುತ್ತೆ. ಮನೆಯಲ್ಲಿ ಹೆಣ್ಮಕ್ಳಿಲ್ಲ ಅಂದರೆ ಪರಿಸ್ಥಿತಿ ಹೇಗಿರುತ್ತೆ ಅಂತ ನೋಡಿ.
ನೋಡಿದ್ರಾ, ಎಲ್ಲ ಅಲ್ಲಿ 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 ಮಾಡಿದ್ದಾರೆ. ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಟೀ ಕುಡಿತೀನಿ. ಯಾಕೆ ಅಂದರೆ ನನಗೆ ಬರೀ ಜರ್ನಿನೇ ಆಗಿದೆ. ಮೊನ್ನೆ ಬ್ಯಾಂಗ್ಳೂರ್ಗೆ ಹೋಗಿ ಬಂದೆ, ನಿನ್ನೆ ಅಲ್ಲಿಗೆ ಹೋಗಿ ಬಂದೆ. ಸೊ ಈ ಬಸ್ಸಲ್ಲಿ ಜರ್ನಿ ಮಾಡಿ ಮಾಡಿ ನನಗೇನು ಸಿಕ್ಕಾಪಟ್ಟೆ ಟಯರ್ಡ್ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಹಾಗಾಗಿ ನಾನು ಏನು ಮಾಡಿದೆ, ನೈಟ್ ಸುಮ್ಮನೆ ಬಂದು ಮಲ್ಕೊಂಬಿಟ್ಟೆ. ತರಕಾರಿ ಕೊಟ್ಟು ಕಳಿಸಿತ್ತು ನಮ್ಮ ಮಾವ, ಅದನ್ನೆಲ್ಲ ಪಾಪ ನಮ್ಮ ಮನೆಯವರು ತೆಗೆದು ಬಾಕ್ಸಿಗೆ ಹಾಕಿದ್ರು. ನಾನು ಏನೂ ತೆಗಿಯಲ್ಲಪ್ಪ, ನಾನು ಬಿಟ್ಬಿಡು ಅಂತ ಹೇಳಿದೆ ಪಾಪ ನಮ್ಮ ಮನೆಯವ್ರಿಗೆ. ಅವರೇ ತೆಗೆದು ತರಕಾರಿಗಳನ್ನೆಲ್ಲ ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟರು. ನಾನು ಸುಮ್ಮನೆ, ಅದು ಪಾಪ ಹಾಸಿಗೆನೂ ಅವರೇ ಹಾಸ್ಕೊಟ್ಟಿರೋದು. ನಾನೇನಿಲ್ಲ, ಸುಮ್ಮನೆ ನೆಲ ಮೇಲೇ ಮಲ್ಕೊಂಬಿಟ್ಟಿದ್ದೆ. ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಕೈ ಕಾಲು ನೋವು. ಅದ್ರಲ್ಲಿ ಬೇರೆ ಮೊನ್ನೆ ತಡೆ ಮೇಲೆ ಒಂದು ಪಿನ್ ಇಟ್ಬಿಟ್ಟಿದ್ದಾರೆ, ದೊಡ್ಡ ಪಿನ್ ಬರುತ್ತೆ ನೋಡಿ, ಆ ಥರ ಪಿನ್ ಇಟ್ಬಿಟ್ಟಿದ್ದಾರೆ. ಅದು ಓಪನ್ ಮಾಡಿಟ್ಟಿದ್ದಾರೆ. ನಾನು ಅದು ಪಿನ್ ನೋಡೇ ಇಲ್ಲ. ಸ್ವಲ್ಪ ಹಾಗೆ ಬ್ಯಾಕ್ ಪೇನ್ ಬರ್ತಾಯಿತ್ತು ಅಂತ ಮಲ್ಕೊಳ್ಳೋಣ ಅಂತ ಬಿಟ್ಟು ಮಲ್ಕೊಂಡೆ. ಆ ಪಿನ್ನು ಸೀದಾ ಚುಚ್ಕೊಬಿಟ್ಟಿದೆ ಇಲ್ಲಿ. ಇಲ್ಲಿ ಚುಚ್ಕೊಂಡು ಇದು ಫುಲ್ಲು ಕೈಯೆಲ್ಲ ನನಗೆ ನೋವು. ನಿನ್ನೆ ಮೊನ್ನೆ ಒಂದಿನ ಅಷ್ಟು ಅನುಭವಿಸ್ಲಿಲ್ಲ. ಏನು ಮಾಡೋದು ಹೇಳಿ. ಹಂಗಾಗಿ ಇವಾಗ ಟಯರ್ಡೆಲ್ಲ ನಮಗೆ ರಿಲೀಫ್ ಆಗಬೇಕು ಅಂದರೆ ಒಂದು ಕಪ್ ಟೀ ಕುಡಿಬೇಕು. ನಾನು ಹೇಳಿದ್ನಲ್ವ ನಿನ್ನೆ ನೈಟ್ ನಾನು ಹಾಗೆ ಬಂದೆ ಅಂತ, ಕಾಳು ನೆನೆಸಿಲ್ಲ, ಮೆಂತೆ ಕಾಳು ಕೂಡ ನೆನೆಸ್ಕೊಂಡಿಲ್ಲ ಕುಡಿಯೋಕ್ಕೆ, ಏನು ಮಾಡಲ್ಲ. ಸೊ ಹಂಗಾಗಿ ಡೈರೆಕ್ಟ್ ಇವತ್ತು ಟೀಗೆ ಬಂದಿದ್ದೀನಿ. ಸ್ವಲ್ಪ ನೀರು ಕುಡ್ಕೊಂಡು ಟೀ ಕುಡ್ಕೊಂಡ್ಬಿಡ್ತೀನಿ. ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಇರುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ನಾನು ಏನು ಮಾಡ್ತೀನಿ ಅಂತಂದರೆ ಫಸ್ಟು ಕಸ ಗುಡಿಸ್ಕೊಂಡ್ಬಿಡ್ತೀನಿ. ಕಸ ಗುಡಿಸ್ಕೊಂಡು ಆಮೇಲೆ ಮಕ್ಕಳನ್ನ ಎಬ್ಬಿಸಿ ಅವ್ರಿಗೆ ಸ್ವಲ್ಪ ವರ್ಕ್ ಇದೆ ಮಾಡಿಸೋದು. ಇವತ್ತು ನನ್ನ ಮಗಳದ್ದು ಡ್ರಾಯಿಂಗ್ ಮತ್ತು ರೈಮ್ಸ್ ಇದೆ. ಸೊ ಹಾಗಾಗಿ ಟೆನ್ಷನ್ ಇಲ್ಲ, ಆರಾಮಾಗಿ ಹೇಳ್ಬಿಟ್ಟು ಆರಾಮಾಗಿ ಡ್ರಾಯಿಂಗ್ ಮಾಡಿಕೊಟ್ಟಿದ್ದೀನಿ. ಸೊ ಅದನ್ನು ಕಲರ್ ಒಂದು ಫಿಲ್ ಮಾಡಬೇಕಷ್ಟೇ ಅವಳು. ಅದನ್ನು ತೋರಿಸ್ಬಿಡ್ತೀನಿ ನಾನು ನಿಮಗೆ. ಏನು ಅಂತಂದರೆ ಡ್ರಾಯಿಂಗ್ ಶೀಟಲ್ಲಿ ನಾವು ಡ್ರಾಯಿಂಗ್ ಮಾಡಿಕೊಡ್ಬೇಕು. ಮಕ್ಕಳಿದ್ದವರು ಕಲರ್ನ ಫಿಲ್ ಮಾಡ್ಕೊಂಡೋಗಿ ಮ್ಯಾಮ್ ಕೈಲಿ ಕೊಡ್ತಾರೆ. ಅದಕ್ಕೆ ವೆರಿ ಗುಡ್ ಬಂದರೆ ನಾವು ಬಿಡಿಸಿರೋ ಚಿತ್ರ ಚೆನ್ನಾಗಿದೆ ಅಂತ ಅರ್ಥ. ಏನು ಗುಡ್ ಬಂದಿಲ್ಲ ಅಂತಂದರೆ ನಾವು ಬಿಡಿಸಿರೋ ಚಿತ್ರ ಚೆನ್ನಾಗಿಲ್ಲ ಅಂತ ಅರ್ಥ. ನೋಡಿ, ನನಗೆ ಡ್ರಾಯಿಂಗ್ ಅಂದರೆ ಸ್ವಲ್ಪ ಇಂಟ್ರೆಸ್ಟ್ ಇದೆ. ಸೊ ಯಾವಾಗಲೂ ಸ್ವಲ್ಪ ಡ್ರಾಯಿಂಗ್ಸ್ ಅಂದರೆ ಇಂಟ್ರೆಸ್ಟು, ಯಾವಾಗಲೂ ಅಷ್ಟೇ ಇಷ್ಟಪಟ್ಟು ಮಾಡ್ತೀನಿ ಡ್ರಾಯಿಂಗ್ನ. ನೋಡೋಣ ನಾನು ಹೇಗೆ ಬಿಡಿಸಿದ್ದೀನೋ ತೋರಿಸ್ತೀನಿ. ನೋಡಿ, ಇದು ಬಟರ್ಫ್ಲೈ, ಇದೇನೋ ಕಾರ್ ಥರ, ಇದು ಒಂದು. ಇನ್ನೊಂದು ಬುಗುರಿ ಮತ್ತು ಕ್ಯಾರೆಟಲ್ಲಿ ಸ್ಮೈಲಿ ಫೇಸ್ ಬರುತ್ತೆ. ಅವ್ರವ್ರ ಚಿತ್ರಗಳನ್ನ ಕಳಿಸಿರ್ತಾರೆ, ಈ ಥರ ಚಿತ್ರಗಳನ್ನ ಬಿಡಿಸಿ ಮಕ್ಕಳ ಹತ್ರ ಕಲರ್ಸ್ ಮಾಡಿಸಿ ಕಳಿಸಿ ಅಂತ ಹೇಳಿ. ಅದೇ ರೀತಿ ನಾವು ಅವ್ರು ಏನು ಚಿತ್ರ ಕಳಿಸಿರ್ತಾರೋ ಅದೇ ರೀತಿ ಚಿತ್ರಗಳನ್ನ ಡ್ರಾಯಿಂಗ್ ಮಾಡಿ ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಫೈನಲಿ ಅದು ಚೆನ್ನಾಗೂ ಕೂಡ ಬಂದಿದೆ. ಇನ್ನು ಅಲ್ಲಿ ಇಲ್ಲಿ ನೀರು ಚೇಂಜ್ ಆಗಿ ಪಿಂಪಲ್ಸ್ ಕೂಡ ಆಗ್ತಿದೆ ನೋಡಿ.
ಓಕೆ ಸ್ನೇಹಿತರೆ, ಸೊ ನಾನಿನ್ನು ಕಸ ಎಲ್ಲ ಗುಡಿಸ್ಬಿಟ್ಟು ಆನಂತರ ಮತ್ತೆ ವಿಡಿಯೋ ಮಾಡ್ತೀನಿ.
ಆನಂತರ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆ ಕೆಲಸ ಗೊತ್ತಲ್ವಾ, ತುಂಬ ಅಂದರೆ ತುಂಬ ಇರುತ್ತೆ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಟ್ಟೆ ತುಂಬ ಇತ್ತು, ಲೇಟಾಗಿ ಒಗೆದ್ರೆ ಮನೆ ಮುಂದೆ ತುಂಬ ಬಿಸಿಲು ಬರುತ್ತೆ ಅಂತ ಹೇಳಿ ಫಸ್ಟು ಬಟ್ಟೆ ಎಲ್ಲ ವಾಶ್ ಮಾಡಿ ಹಿಂಡಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋ ಟೈಮ್ ಆಗೇ ಬಿಡ್ತು.
ಸೊ ಸ್ನೇಹಿತರೆ, ಇವತ್ತು ಬೆಳಗ್ಗೆಯಿಂದ ಸ್ವಲ್ಪನೂ ರೆಸ್ಟೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಾಯಿತು. ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟು ರೊಟ್ಟಿ ಮತ್ತು ಮಿಕ್ಸ್ ತರಕಾರಿ ಪಲ್ಯ ಮಾಡಿದ್ದೆ. ಬೇಳೆ ಹಾಕ್ಬಿಟ್ಟು ಕ್ಯಾರೆಟ್ ಬೀನ್ಸ್ ಹಾಕಿ ಪಲ್ಯ ಮಾಡಿದ್ದೆ. ಅದು ನನ್ನ ಮಗನ ಫೇವ್ರೇಟು. ಅದಾದಮೇಲೆ ಒಂದು ಸೆಕೆಂಡು ಕೂಡ ಎಲ್ಲೂ ಕೂತಿಲ್ಲ ಇವತ್ತು ನಾನು. ಬಟ್ಟೆ ವಾಶ್ ಮಾಡೋದಿತ್ತು, ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ಇವಾಗ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಅಮ್ಮ ಬೇರೆ ಬಂದಿದ್ದಾರೆ ಊರಿಂದ. ನೋಡಿ ಆಲ್ರೆಡಿ ಪೂಜೆ ಕೂಡ ಆಗಿದೆ. ಸೊ ಅಮ್ಮ ಕೂಡ ಬಂದಿದ್ದಾರೆ ಊರಿಂದ. ಅಮ್ಮನ ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬರಬೇಕು. ಹೋಸರಿ ಕರ್ಕೊಂಡು ಹೋಗಿದ್ವಿ, ಅದೇ ಟ್ಯಾಬ್ಲೆಟ್ಸ್ನ ಕೇಳಿದರೆ ಅವರು ಕೊಡಲಿಲ್ಲ, ಇಲ್ಲ ನೀವು ತೋರಿಸ್ಕೊಂಡೇ ತೊಗೊಳ್ಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಅಮ್ಮ ಬೇರೆ ಬಂದಿದ್ದಾರೆ, ಅಮ್ಮನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಕ್ಕೆ ತಯಾರಿನ ನಡೆಸಿದ್ದೀನಿ. ಸೊ ಅಮ್ಮಂದು ಟ್ಯಾಬ್ಲೆಟ್ಸ್ ಕೂಡ ಇಲ್ಲಿದೆ. ನಮ್ಮ ಅಮ್ಮ ಎಲ್ಲಿದ್ದಾರೆ ಅಂತಂದರೆ ಅಮ್ಮ ಅಕ್ಕ ಮನೆಯಲ್ಲಿದ್ದಾರೆ. ಸೊ ಅಕ್ಕನ ಮನೆಯಿಂದ ಅಮ್ಮನ ಕರ್ಕೊಂಡು ಹೋಗಬೇಕು, ಅಲ್ಲೇ ಇದ್ದರು. ಸೊ ಹಾಗಾಗಿ ನಮ್ಮ ಮನೆಯವರಿದ್ದರೆ ಸ್ವಲ್ಪ ಬರೋದು ಕಡಿಮೆ. ನೋಡಿ ಪಿಂಪಲ್ಸ್ ಯಾಕೋ ತುಂಬ ಅಂದರೆ ತುಂಬ ಆಗಿದೆ. ಏನು ಕಾರಣ ಅಂತ ಗೊತ್ತಿಲ್ಲ ನೋಡಿ. ಎಲ್ಲ ನೀರು ಚೇಂಜ್ ಆಗಿ ಆಗಿ ತುಂಬಾ ಪಿಂಪಲ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಹೋಗೋಣ, ಟೈಮ್ ಆಗಿಬಿಡುತ್ತೆ. ಮತ್ತು ಅಮ್ಮ ಬೇರೆ ಊರಿಗೆ ಹೋಗಲೇಬೇಕು ಅಂತ ಹೇಳ್ತಿದ್ದಾರೆ, ಇರಂಗಿಲ್ಲ ಹೋಗಬೇಕು ಅಂತಿದ್ದಾರೆ. ಹಾಗಾಗಿ ಅಮ್ಮನ ಹಾಸ್ಪಿಟ್ಲಿಗೆ ತೋರಿಸಿ ಹಾಗೆ ಅಲ್ಲೇ ಬಸ್ ಸ್ಟ್ಯಾಂಡಿಗೆ ಬಸ್ ಹತ್ತಿಸ್ಬಿಟ್ಟು ಬರ್ತೀನಿ ನಾನು. ಬಂದ ನಂತರ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಬಟ್ಟೆ ಒಣಗಾಕಿರಲಿಲ್ಲ, ಸೊ ಇವಾಗ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ನಾನು ಕೂಡ ಫುಲ್ ಪ್ಯಾಕ್ ಆಗಿಬಿಟ್ಟು ಹೊರಟಿದ್ದೀನಿ. ಹಾಗೆ ಇವಾಗ ಹೊಸ ರೂಲ್ಸ್ ಕೂಡ ಬಂದಿದೆ, ಹಾಫ್ ಹೆಲ್ಮೆಟ್ ಯೂಸ್ ಮಾಡೋ ಹಾಗಿಲ್ಲ, ಫುಲ್ ಹೆಲ್ಮೆಟ್ ಯೂಸ್ ಮಾಡಲೇಬೇಕು ಗಾಡಿ ಓಡಿಸೋರು ಅಂತ ಹೇಳಿ. ಇದಕ್ಕೂ ಆಲ್ರೆಡಿ ಒಬ್ಬೊಬ್ಬರು ಒಂದೊಂದು ಮಾತಾಡಾಯಿತು, ಪೊಲೀಸ್ರದ್ದು ಹೊಸ ದಂಧೆ ಇದು ಅಂತ ಹೇಳಿ. ಅವ್ರು ಪೊಲೀಸರು ದುಡಿಮೆ ಲೆಕ್ಕ ಹಾಕೋದಕ್ಕಿಂತ ಇನ್ನೊಂದು ಹೆಚ್ಚಾಗಿ ಏನು ಅಂತಂದರೆ ನಮ್ಮ ಜೀವ ಜೀವನ ಎರಡಕ್ಕೂ ನಾವು ಇದಕ್ಕೆ ವ್ಯಾಲ್ಯೂ ಕೊಡಲೇಬೇಕು. ಫುಲ್ ಹೆಲ್ಮೆಟ್ ಹಾಕೋದ್ರಿಂದ ನಮಗೂ ಕೂಡ ಸೇಫ್ ಇದು ಇರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲಾದರೂ ಬಿದ್ರೂ ಕೂಡ ನಮ್ಮ ತಲೆಗೆ ಏಟಾಗಲ್ಲ. ಸೊ ಹಾಗಾಗಿ ಫುಲ್ ಹೆಲ್ಮೆಟ್ ಯೂಸ್ ಮಾಡೋದು ತುಂಬಾ ಒಳ್ಳೆಯದು ಅಂತ ಅನ್ನಿಸ್ತು. ಸೊ ಫೈನಲಿ ಅಮ್ಮನ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದೆ. ಅಮ್ಮನ ಅಲ್ಲೇ ಕೂರಿಸ್ಬಿಟ್ಟು ನಾನೇ ಕ್ಯೂವಲ್ಲಿ ನಿಂತ್ಕೊಂಡಿದ್ದು, ಚೀಟಿ ಎಲ್ಲ ಮಾಡಿದೆ. ಸೊ ಇಲ್ಲಿ ಚೀಟಿಗೆ 400 ರುಪೀಸ್ ಇರುತ್ತೆ, ಸೊ ಡಾಕ್ಟ್ರ್ ಫೀಸು ಅಂತ ಹೇಳಿ ಅದು ಹಾಸ್ಪಿಟ್ಲಿಗೆಲ್ಲ ತೋರಿಸಿ ಅಮ್ಮನ್ನ ಬಸ್ಸಿಗೆ ಕೂಡ ಹತ್ಸಿ ಬಂದೆ ನಾನು.
ಸ್ನೇಹಿತರೆ, ಇವಾಗ ಅಮ್ಮನ್ನ ಬಸ್ ಹತ್ಸ್ಬಿಟ್ಟು ಬಂದೆ. ಅಂದರೆ ಸ್ಟ್ಯಾಂಡಲ್ಲಿ ಬಿಟ್ಟು ಬಂದಿದ್ದು. ಹೊರಗಡೆ ಬೈಕ್ ನಿಲ್ಸೋಕ್ಕೂ ಕೂಡ ಬಿಡ್ತಿರ್ಲಿಲ್ಲ, ಒಳಗಡೆನೂ ಕೂಡ ತೊಗೊಂಡು ಹೋಗೋ ಆಗಿರಲಿಲ್ಲ. ಸೊ ಮನೆಗೆ ಬಂದ ತಕ್ಷಣ ಯಾವಾಗಪ್ಪ ನೀರು ಕುಡಿತೀನಿ ಅಂತ ಅನಿಸಿತ್ತು. ಹಾಸ್ಪಿಟ್ಲಲ್ಲಿ ನೀರಿತ್ತು, ಬಟ್ ನನಗೆ ಅಲ್ಲಿ ಕುಡಿದ್ರೂ ಕೂಡ ಯಾಕೋ ಸಮಾಧಾನ ಅಂತ ಅನ್ನಿಸ್ಲಿಲ್ಲ. ಸೊ ಅದಕ್ಕೆ ಫಸ್ಟ್ ನೀರು ಕುಡಿದ್ಬಿಡ್ತೀನಿ.
ಹಾಗೆ ಸ್ನೇಹಿತರೆ, ಅಮ್ಮ ಊರಿಗೆ ಹೋಗಿದ್ದು. ಯಾಕೆ ಇಷ್ಟು ಅರ್ಜೆಂಟಾಗಿ ಹೋದರು ಅಂತಂದರೆ, ಅಲ್ಲಿ ತಮ್ಮಂಗೂ ಕೂಡ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ. ಅಂದರೆ ಅಕ್ಕಿ ಚೀಲನೂ ತುಂಬ ಭಾರ ಇರುತ್ತಲ್ವ, ಸೊ ಅಕ್ಕಿ ಚೀಲಗಳನ್ನ ನಾನು ನಿಮಗೆ ತೋರಿಸಿದ್ದೀನಿ ಊರಿಗೆ ಹೋದಾಗ. ಅಷ್ಟು ದೊಡ್ಡ ಚೀಲನ ಎತ್ತಿದಾಗ ಆ ತೊಡೆ ಭಾಗದಲ್ಲಿ ಅವನಿಗೆ ನರ ಒಂದು ತೊಡಕಾಗಿದೆ. ಸೊ ಹಂಗಾಗಿ ಅವನಿಗೆ ಸ್ವಲ್ಪ ಕಾಲು ಪೇನ್ ಬೇರೆ ಬರ್ತಿರುತ್ತೆ. ಅವನಿಗೂ ಕೂಡ ಸ್ವಲ್ಪ ರೆಸ್ಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ರೆಸ್ಟ್ ಮಾಡಿದ್ರೆ ಹುಷಾರಾಗುತ್ತೆ, ರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ. ರೆಸ್ಟ್ ಆಗಬೇಕಲ್ವ. ಅದರಲ್ಲೂ ಇವಾಗ ಮತ್ತೆ ಜಮೀನಿಗೆ ಸ್ವಲ್ಪ ಮೆಂತೆ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಹಾಕಿದ್ದಾನೆ. ಅದು ಗುತ್ತಿಗೆ ಅಂತೆ ಕೊಟ್ಬಿಟ್ಟು ಅವರಿಗೆ ಬಂದು ಅವರೇ ತೊಗೊಂಡು ಹೋಗ್ತಾರೆ. ಬಟ್ ಬೆಳೆಸ್ಬೇಕು ಅಂದರೆ ಬೆಳಗ್ಗೆ ಸಂಜೆ ಹೋಗ್ಬಿಟ್ಟಲ್ಲ, ನೀರು ಕಟ್ಟಬೇಕು, ತುಂಬ ಕೆಲಸಗಳಿರುತ್ತೆ ನೋಡಿ. ಹಾಗಾಗಿ ಅಮ್ಮ ಇರಲಿಲ್ಲ. ಸೊ ಸ್ವಲ್ಪ ನಾನು ಸಗಣಿ ಕಸ ಅದನ್ನಾದರೂ ಹೊಡೆದ್ರೆ ಅವ್ನಿಗೇನೋ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋದರು. ಹಾಗೆ ಅಮ್ಮನ ನಾವು ಯಾವ ಹಾಸ್ಪಿಟ್ಲಿಗೆ ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತೀನಿ. ಯಾಕೆ ಅಂತಂದರೆ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳಿ. ಈ ಡಾಕ್ಟ್ರ್ ಬಂದುಬಿಟ್ಟು ಹರೀಶ್ AH ನ್ಯೂರೋ ಕ್ಲಿನಿಕ್ ಅಂತ ಹೇಳಿ ಇವ್ರದ್ದು ಹಾಸ್ಪಿಟಲು. ಇವ್ರದ್ದು ಏನೇನೆಲ್ಲ ಬೆನಿಫಿಟ್ಸ್ ಇದೆ, ಇವ್ರು ಎಲ್ಲೆಲ್ಲಿ ವರ್ಕ್ ಮಾಡಿದ್ದಾರೆ, ಇವರೊಂದು ಹಾಸ್ಪಿಟ್ಲಲ್ಲಿ ಯಾವ್ಯಾವುದು ಸ್ಪೆಷಲಿಸ್ಟ್ ಆಗಿ ಇವ್ರು ನೋಡ್ತಾರೆ, ಅದನ್ನು ಪ್ರತಿಯೊಂದನ್ನು ಡೀಟೇಲ್ಸ್ನ ನಾನು ನಿಮಗೆ ಒಂದು ಸ್ಕ್ರೀನ್ ಶಾಟ್ ಹಾಕ್ಬಿಡ್ತೀನಿ. ಅಂದರೆ ಆ ಹಾಸ್ಪಿಟಲ್ದು ಬೋರ್ಡ್ ಏನಿದೆ ಅದನ್ನು ಹಾಕ್ಬಿಡ್ತೀನಿ. ತುಂಬ ಒಳ್ಳೆ ಡಾಕ್ಟ್ರು. ನರಗಳ ಮಿಸ್ಟೇಕ್ ಏನಾದರೂ ಇರುತ್ತಲ್ವ, ಸೊ ಆ ಥರದ್ದನ್ನೆಲ್ಲ ನೋಡ್ತಾರೆ, ತಲೆ ಸುತ್ತು ಪ್ರತಿಯೊಂದು ಕೂಡ ನೋಡ್ತಾರೆ. ಹೋದ್ಸರಿ ಅಮ್ಮಂಗೆ ತೋರಿಸಿದ್ವಿ, 3 ಮಂತ್ಸ್ ಬ್ಯಾಕ್ ತೋರಿಸಿದ್ವಿ, ಹುಷಾರಾಗಿತ್ತು. ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿಯಾಗಿತ್ತು. ಟ್ಯಾಬ್ಲೆಟ್ಸ್ ಕೇಳಿದ್ವಿ ನಾವು, ಬಟ್ ಆ ಟ್ಯಾಬ್ಲೆಟ್ಸ್ ಕೊಡಲ್ಲ, ಒಂದ್ಸರಿ ಬಂದು ಚೆಕ್ ಮಾಡಿಸ್ಕೊಂಡು ಹೋಗಬೇಕು ಅಂತ ಹೇಳಿದರು. ಸೊ ಹಂಗಾಗಿ ಬಂದ್ಬಿಟ್ಟು ಒಂದ್ಸರಿ ಚೆಕ್ ಮಾಡಿಸಿದ್ದೀವಿ. ಈ ಸರಿ ಏನು ಜಾಸ್ತಿ ಟ್ಯಾಬ್ಲೆಟ್ಸ್ ಬರೀಲಿಲ್ಲ, ಜಸ್ಟ್ ಮೂರೇ ಮೂರು ಥರದ್ದು ಟ್ಯಾಬ್ಲೆಟ್ಸ್ ಬರೆದಿದ್ದಾರೆ. ಅಮ್ಮಂಗೆ ಸ್ವಲ್ಪ BPನೂ ಕೂಡ ಇದೆ. ಸೊ ಹಂಗಾಗಿ ಸ್ವಲ್ಪ ತಲೆ ಸುತ್ತು ಅದು ಬರ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ಸ್ನ ಬರೆದು ಕೊಟ್ಟಿದ್ದಾರೆ. ಅಮ್ಮನ ಕೂಡ ಊರಿಗೆ ಕಳಿಸಿ ಆಯಿತು. ಇನ್ನು ಮನೇಲಿ ನಂದು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಇತ್ತು. ಸೊ ನೈಟ್ ವಿಡಿಯೋ ಎಡಿಟಿಂಗ್ ಮಾಡೋದಕ್ಕಾಗಲಿಲ್ಲ. ಯಾಕೆಂದರೆ ಇವಾಗ ಮಕ್ಕಳದು ಹೋಮ್ವರ್ಕು ಸ್ವಲ್ಪ ಜಾಸ್ತಿ ಅನ್ನೋ ಥರನೇ ಆಗ್ತಿದೆ ಎಕ್ಸಾಮ್ಸ್ ಇರೋದ್ರಿಂದ. ಹಾಗಾಗಿ ವಿಡಿಯೋ ಎಡಿಟಿಂಗ್ ಏನು ಮಾಡೋದಕ್ಕಾಗಲಿಲ್ಲ. ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಪಾತ್ರೆ ತೊಳೆಯೋದು ಕೂಡ ಇದೆ. ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕೇ ಹೋಗಿದ್ದೆ ನಾನು. ಯಾಕೆ ಅಂತಂದರೆ ಗೊತ್ತಲ್ವ, ಗಿಡ ಎಲ್ಲ ತೆಗೆದುಬಿಟ್ಟಿದ್ದಾರೆ ಮನೆ ಹತ್ತಿರ ಇರೋದು. ಅಲ್ಲಿ ಬಟ್ಟೆ ಇಷ್ಟು ಮೇಲೆ ತೊಳೆಯೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಬೆಳಗ್ಗೆನೇ ತೊಳೆದ್ಬಿಡ್ತೀನಿ. ನನಗೆ ತುಂಬ ಬಿಸಿಲಲ್ಲಿ ಕುತ್ಕೊಂಡು ಅಥವಾ ತುಂಬ ಬಿಸಿಲಲ್ಲಿ ನಾನು ಏನಾದರೂ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನನಗೆ ಅರ್ಧಲ್ಲೇ ನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಬಿಸಿಲಲ್ಲಿ ಜಾಸ್ತಿ ಏನು ಬಟ್ಟೆ ವಾಶ್ ಮಾಡೋದೇನು ಮಾಡಲ್ಲ. ನಮ್ಮನೆಯವರು ವಾಷಿಂಗ್ ಮಿಷಿನ್ ಕೊಡಿಸ್ತೀನಿ ಅಂತಾರೆ, ಬಟ್ ನನಗದೇ ಏನೋ ಇಷ್ಟ ಇಲ್ಲ. ನೋಡೋಣ, ಈ ಸರಿ ತೊಗೊಂಡ್ರೆ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಒಂದು ಸಣ್ಣದು ಬರುತ್ತಲ್ವ, ಒಂದು 8 kgದು ಸಣ್ಣದು ವಾಷಿಂಗ್ ಮಿಷಿನ್ ಬರುತ್ತಲ್ವ, ಸೊ ಅದು ಕ್ಲೀನ್ ಆಗುತ್ತೆ ಅಂತ ಹೇಳ್ತಾರೆ. ತರಿಸ್ಕೊಳ್ಳೋಣ. ನಾನು ಬಟ್ಟೆ ಕ್ಲೀನ್ ಆಗಲ್ಲ ಅನ್ನೋದು ಒಂದೇ ಉದ್ದೇಶ. ಹೊರಗಡೆ ಬಟ್ಟೆ ನಾವು ತಿಕ್ಕದಷ್ಟು ಮಿಷಿನಿಗೆ ಹಾಕಿದರೆ ಕ್ಲೀನ್ ಆಗಲ್ಲ ಅನ್ನೋದು ನನ್ನ ಉದ್ದೇಶ. ಬಟ್ ಇದು ಲಕ್ಷ್ಮಿ ವಾಷಿಂಗ್ ಮಿಷಿನ್ ತುಂಬ ಕ್ಲೀನ್ ಬರುತ್ತೆ ಬಟ್ಟೆ ಅಂತ ಹೇಳ್ತಾರೆ. ನೋಡೋಣ ಏನಾಗುತ್ತೋ, ಅದೊಂದು ತರಿಸ್ಕೋಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆ.
ಅದು 4300 ಹೇಳಿದರು. ನಾವು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದಾಗ ಬರೀ ಅದಕ್ಕೆ 4000 ಹೇಳಿದ್ದು. ಬಟ್ ನಾವು ಕೇಳಿದ್ರೆ ಡೆಲಿವರಿ ಚಾರ್ಜಸ್ಸು ಕೂಡ ಇರುತ್ತೆ, 300 ರುಪಿ ಡೆಲಿವರಿ ಚಾರ್ಜಸ್ ಇರುತ್ತೆ ಅಂತ ಹೇಳಿದರು. ನೋಡೋಣ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೀವಿ. ಕೆಲವೊಂದಿಷ್ಟು ಸಮಸ್ಯೆಗಳಿದೆ. ಸೊ ಆ ಸಮಸ್ಯೆಗಳೆಲ್ಲ ಬಗೆಹರಿಯೋ ತನಕ ಕೂಲ್ ಕೂಲಾಗಿ ಇರೋಣ ಅಂತ ಅಷ್ಟೇ. ಸಮಸ್ಯೆಗಳೆಲ್ಲ ಬಗೆಹರಿದ್ಮೇಲೆ ನೋಡೋಣ ಅಂತ ಹೇಳಿ. ಹಾಗೆ ನಂದು ಇವಾಗ ಏನು ಕೆಲಸ, ಡ್ರೆಸ್ ಚೇಂಜ್ ಮಾಡ್ಕೋಬೇಕು. ಡ್ರೆಸ್ ಚೇಂಜ್ ಮಾಡಿಕೊಂಡು ಒಂದು ಸ್ವಲ್ಪ ಬ್ಲೌಸ್ ಕಟ್ಟಿಂಗಾರು ಮಾಡೋಣ ಅಂತ ಹೇಳಿ. ಇವಾಗ ಬ್ಯೂಟಿ ಕ್ಲಾಸಿಗೂ ಕೂಡ ಹೋಗ್ತಾ ಇಲ್ಲ. ಯಾಕೆ ಅಂತಂದರೆ ಇನ್ನು ಮಕ್ಕಳದ್ದು ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಆಗುತ್ತಲ್ವ, ಸಮ್ಮರ್ ಹಾಲಿಡೇಸ್ ಮುಗಿಸ್ಕೊಂಡೇ ಹೋಗೋಣ, ಮತ್ತೆ ಅರ್ಧಂಬರ್ಧ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳಿ ಬಿಟ್ಟಿದ್ದೀನಿ ನಾನು. ಯಾಕೆ ಅಂತಂದರೆ ಇವಾಗ ಸಮ್ಮರ್ ಹಾಲಿಡೇಸ್ ಬಂದಾಗ ಅಮ್ಮ ಊರಿಗೆ ಹೋಗಲೇಬೇಕು. ಸೊ ಅಮ್ಮ ಊರಲ್ಲಿ ಒಂದು ಫಂಕ್ಷನ್ ಇದೆ ಅಂತ ಹೇಳಿದೆ. ಸೊ ಹಾಗಾಗಿ ಹೋಗ್ತಾ ಇಲ್ಲ, ನಿಲ್ಲಿಸಿದ್ದೀನಿ. ಸೊ ಸಿಸ್ಟರ್ಗೆ ಫೋನ್ ಮಾಡಿ ಹೇಳಿದ್ದೀನಿ, ಇಲ್ಲ ಅಕ್ಕ ಆಗಲ್ಲ ಬರೋಕ್ಕೆ, ಸೊ ರಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಬರ್ತೀನಿ ಅಂತ ಹೇಳಿದ್ದೀನಿ. ಸೊ ಓಕೆ ಅಂತಲೂ ಕೂಡ ಅವರು ಹೇಳಿದ್ದಾರೆ. ಹಾಗಾಗಿ ಈಗ ಸ್ಟಾಪ್ ಮಾಡಿದ್ದೀನಿ. ಬಟ್ ಅಕ್ಕನೂ ಕೂಡ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದಾರೆ. ಇಷ್ಟು ದಿನ ಏನಿರಲಿಲ್ಲ, ಸೊ ಇವಾಗ ಕ್ರಿಯೇಟ್ ಮಾಡಿದ್ದಾರೆ. ಅವರಿಗೆ ಸ್ವಲ್ಪ ಮಾಹಿತಿಗಳು ಬೇಕಂತೆ ಯೂಟ್ಯೂಬ್ ಬಗ್ಗೆ. ನನಗೆ ಎಷ್ಟು ಗೊತ್ತು, ಸೊ ನನಗೆಲ್ಲ ಗೊತ್ತು ಅಂತ ಹೇಳಲ್ಲ, ನನಗೆ ಎಷ್ಟು ಗೊತ್ತು ಅಷ್ಟನ್ನು ನಾನು ಅವ್ರ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅವರು ಕೂಡ ಮನೆಗೆ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು, ಬಂದರೆ ಅವ್ರಿಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಇದಾದಮೇಲೆ ನೈಟು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಹಾಗಾಗಿ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. Thank you for the watching. Love you all. Take care. Bye.